ಅಂಕೋಲಾದ ಶಿರೂರು ಗುಡ್ಡಕುಸಿತ ಸ್ಥಳಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಭೇಟಿ ನೀಡಿ ಕಾರ್ಯಾಚರಣೆಯನ್ನು ಪರಿಶೀಲನೆ ನಡೆಸಿದರು.
ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಘಟನೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನಾಪತ್ತೆಯಾದ ಮೂವರ ಹುಡುಕಾಟಕ್ಕೆ ಕೆಲಸ ಮಾಡಿದೆ. ಎಲ್ಲರೂ ಅವರವರ ಕೆಲಸವನ್ನು ಜವಾಬ್ದಾರಿಯುತವಾಗಿ ಮಾಡಿದ್ದಾರೆ. ಸೈನ್ಯ ತಜ್ಞರ ತಂಡ ಲಾರಿ ಎಲ್ಲಿದೆ ಎಂದು ಗುರುತಿಸಿದ್ದಾರೆ. ಲಾರಿ ಮೇಲೆ ಮಣ್ಣಿದೆ, ಮಣ್ಣಿನ ಮೇಲೆ ನೀರು ಹರಿಯುತ್ತಿದೆ. ಇದು ಗಂಭೀರವಾದ ಸಮಸ್ಯೆಯಾಗಿದೆ ಎಂದಿದ್ದಾರೆ. ಮಳೆಯಿಂದಲೂ ಕಾರ್ಯಾಚರಣೆಗೆ ಅಡ್ಡಿಯಾಗಿದೆ. ಕಾರ್ಯಾಚರಣೆಗೆ ಅಗತ್ಯವಾದ ಮತ್ತಷ್ಟು ಸಲಕರಣೆಗಳು ತಲುಪುತ್ತವೆ. ನಾಪತ್ತೆಯಾಗಿರುವ ಮೂವರ ಕುರಿತು ಪತ್ತೆಗೆ ಎಲ್ಲ ಪ್ರಯತ್ನ ಮಾಡಲಾಗುವುದು. ಗುಡ್ಡ ಕುಸಿತಕ್ಕೆ ಐಆರ್ಬಿ ಅವೈಜ್ಞಾನಿಕ ಕಾಮಗಾರಿ ಕಾರಣ. ನಾಪತ್ತೆಯಾದವರ ಶೋಧದ ಜೊತೆಗೆ ಹೆದ್ದಾರಿ ಸಂಚಾರ ಆರಂಭಿಸುವುದು ಅವಶ್ಯಕವಾಗಿದೆ. ಐಆರ್ಬಿ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡು ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಸೂಚಿಸಲಾಗಿದೆ ಎಂದರು.
ಸೈನ್ಯವು ಅತ್ಯಾಧುನಿಕ ಸಲಕರಣೆಗಳನ್ನೆಲ್ಲವನ್ನು ಬಳಸಿ ಈಗ ಆ ಗಾಡಿ ಎಲ್ಲಿರಬಹುದು ಅನ್ನೋದನ್ನು ಐಡೆಂಟಿಫೈ ಮಾಡಿದ್ದಾರೆ. ಅದರ ಮೇಲೆ ಮಣ್ಣಿದೆ, ಮಣ್ಣಿನ ಮೇಲೆ ನೀರು ಹೋಗ್ತಾ ಇದೆ. ಇದೆಲ್ಲ ನೀವು ನಾವು ಎಲ್ಲ ನೋಡಿರುವಂಥ ದೃಶ್ಯ. ಅದನ್ನು ತೆಗೆಯೋದ್ರ ಬಗ್ಗೆ ತಾಂತ್ರಿಕವಾದಂತಹ ಪರಿಣಿತಿಯನ್ನೆಲ್ಲ ಹೊಂದಿರೋರು ಸಹ ಸಾಕಷ್ಟು ಜನ ಈಗ ಸ್ಥಳದಲ್ಲಿ ಅವರು ಬಂದಿದ್ದಾರೆ. ಇನ್ನೂ ಕೆಲವು ಇಕ್ವಿಪ್ಮೆಂಟ್ಸ್ಗಳು ಬೇಕು ಅನ್ನೋದಿದೆ, ಅದು ಸಹ ಬರ್ತಾ ಇದೆ. ಅಂತಿಮವಾಗಿ ಇದೊಂದು ಬಹಳ ಕ್ಲಿಷ್ಟಕರವಾದಂತಹ ಗಂಭೀರವಾದಂತಹ ಸಮಸ್ಯೆ ಇದೆ. ಈ ಸಮಸ್ಯೆಯನ್ನು ಪರಿಹಾರವನ್ನು ಕೇಂದ್ರ ರಾಜ್ಯ ಸರ್ಕಾರ ಜೊತೆ ಸೇರಿ ಈ ಪರಿಹಾರವನ್ನು ಹುಡುಕೋದಕ್ಕೆ, ಆ ಮೂರು ಜನ ಏನಾದರು ಅನ್ನೋದನ್ನು ನೋಡೋದಕ್ಕೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಮಧ್ಯದಲ್ಲಿ ಮಳೆಯೂ ಸಹ ಜಾಸ್ತಿ ಇರೋದರಿಂದ ಅದು ಕೆಲಸ ಕಾರ್ಯಗಳಿಗೆ ಅಡಚಣೆ ಆಗಿದೆ. ಇದೆಲ್ಲವೂ ನಿಮಗೂ ನಮ್ಮ ಅನುಭವದಲ್ಲಿ ಇರೋದು. ಆದರೆ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಆಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರ ಎಲ್ಲರೂ ಸಹ ಈ ಇಂತಹ ದುರ್ಘಟನೆ ಸಂದರ್ಭದಲ್ಲಿ ತಾನು ಏನೆಲ್ಲ ಪ್ರಯತ್ನವನ್ನು ಮಾಡಿ ಸ್ಪಂದಿಸ್ಬೋದು, ಅದಕ್ಕೆ ಸ್ಪಂದಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಸಂಸದನಾಗಿ ಕೇಂದ್ರ ಸರ್ಕಾರದ ಎಲ್ಲರ ಜೊತೆಯಲ್ಲಿ, ರಾಜ್ಯ ಸರ್ಕಾರದ ಎಲ್ಲರ ಜೊತೆಯಲ್ಲಿಯೂ ನಿರಂತರವಾಗಿ ಸಂಪರ್ಕದಲ್ಲಿದ್ದೇನೆ, ಜಿಲ್ಲಾಡಳಿತ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದೇನೆ. ನಾನು ಅದು ಕೇರಳ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲರೂ ಒಟ್ಟಾಗಿ ಅವರವರ ಏನೇನು ಅಭಿಪ್ರಾಯ ಕೊಡ್ತಿದ್ದಾರೆ, ಸಲಹೆ ಸೂಚನೆ ಕೊಡ್ತಿದ್ದಾರೆ ಮತ್ತು ಕಷ್ಟದಲ್ಲಿರೋರಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತಿದ್ದಾರೆ. ನಾನು ಸಂಸದನಾಗಿ ಅದನ್ನು ಅತ್ಯಂತ ಜವಾಬ್ದಾರಿಯಿಂದ ಸ್ವಾಗತಿಸ್ತೇನೆ. ಸಂಪೂರ್ಣವಾದಂಥ ವರದಿ ನಮ್ಮ ಹತ್ರ ಇದೆ. ಎಲ್ಲದಕ್ಕೂ ಜಿಲ್ಲಾಡಳಿತ ಸ್ಪಂದಿಸೋ ಕೆಲಸ ಮಾಡಿದೆ. ಇರೋ ತೊಂದರೆ ತೊಡಕುಗಳು ಇದೆ, ಅದರ ಮಧ್ಯದಲ್ಲಿಯೂ ಅನೇಕಾರು ಸಮಸ್ಯೆಯನ್ನು ಮಾಡ್ತಾ ಇದೆ. ಇದಕ್ಕೆಲ್ಲ ನಮಗೆ ಗೊತ್ತಿದ್ದಂತೆ ಇದಕ್ಕೆ ಮಳೆ ಜಾಸ್ತಿ ಆಗಿರೋದ್ರ ಜೊತೆಯಲ್ಲಿ ನಾನು ನೋಡ್ತಾ ಇರೋ 60 ಪಟ್ಟು 180 ಪಟ್ಟು ಮಳೆಗಳು, ನೀವು ಅದನ್ನೆಲ್ಲ ಅಂಕೆ ಸಂಖ್ಯೆ ನೋಡಿದರೂ ಗೊತ್ತಾಗುತ್ತೆ. ಮಳೆ ಹೆಚ್ಚಾಗಿರೋದ್ರ ಜೊತೆಯಲ್ಲಿ IRBಯ ಅವೈಜ್ಞಾನಿಕ ಕಾಮಗಾರಿಯೂ ಒಂದು ಕಾರಣ ಅನ್ನುವಂಥದ್ದು ನಮಗೆಲ್ಲ ತಿಳಿದಿರುವಂಥ ಸಂಗತಿ. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ IRB ಅವರು ಏನು ಪ್ರೊಟೆಕ್ಷನ್ ಕೆಲಸ ತೆಗೆದುಕೊಳ್ಳಬೇಕು ಅದನ್ನು ನಾವು ತೆಗೆದುಕೊಳ್ಳುವಂತೆ ಮಾಡಿ ಈ ರಾಷ್ಟ್ರೀಯ ಹೆದ್ದಾರಿಯನ್ನು ವಾಹನ ಸಂಚಾರಕ್ಕೆ ಮುಕ್ತಗೊಳಿಸೋದಕ್ಕೆ ಆದ್ಯತೆಯಿಂದ ಆ ಕೆಲಸವನ್ನು ಸಹ ನಾವು ಮಾಡೋದಕ್ಕೆ ಮುಂದಾಗಿದ್ದೇವೆ. ಅವರು ಇನ್ನೊಂದು ವಾಹನದ ಅಂದರೆ ವಾಹನ ಅಂದರೆ ನೀರಿನಲ್ಲಿ ಟಗ್ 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 ಬೋಟನ್ನು ನಿರೀಕ್ಷೆ ಮಾಡ್ತಿದ್ದಾರೆ. ಅದು ಮಧ್ಯಾಹ್ನ ಸಂಜೆ ಅಷ್ಟರೊಳಗೆ ಬರಬಹುದು. ಆ ಟಗ್ ಬೋಟ್ ಬಂದ ನಂತರ ಮುಂದಿನ ಆಪರೇಷನ್ ನಡೆಯುತ್ತೆ. ಕ್ರಮ ಏನೇನು ಆಗಬೇಕೋ ಇಂಥ ಸಂದರ್ಭದಲ್ಲಿ ಎರಡು ಮುಖ್ಯವಾದಂಥದ್ದು. ಈಗ ಅವರಿಗೆ ಏನಿದೆ ರೆಸ್ಕ್ಯೂ ಆಪ್ರೇಷನ್ ಏನೇನು ಮಾಡಬೇಕು ಅದು ನಾವು ಮಾಡಬೇಕು. ಪರಿಹಾರ ಕೇಂದ್ರ, ಕಾಳಜಿ ಕೇಂದ್ರ ಏನು ಮಾಡಬೇಕು ಅದು ಮಾಡಬೇಕು. ಕಾನೂನಿನ ಕ್ರಮ ಉಳಿದವ್ರು ಯಾರ್ಯಾರ ಮೇಲೆ ಏನೇನು ಆಗಬೇಕೋ ಅದು ನಿಶ್ಚಿತವಾಗಿ ಆಗುತ್ತೆ. ಅದೆಲ್ಲ ಕುಮಾರಸ್ವಾಮಿ ಅವರು ಸಹ ಸ್ಥಳಕ್ಕೆ ಬಂದು ಹೋಗಿದ್ದಾರೆ. ನಾವು ಎಲ್ಲ ಸಂಬಂಧಪಟ್ಟವ್ರ ಜೊತೆಗೆ ಇಲ್ಲಿ ಮಾತನಾಡ್ತಾ ಇದ್ದೇವೆ. ನಾವು ನಿಶ್ಚಿತವಾಗಿ ಏನೆಲ್ಲ ಸಹಾಯವನ್ನು ಕೊಡಿಸ್ಬೋದು ಅದನ್ನು ಕೊಡಿಸೋದಕ್ಕೆ ನಮ್ಮೆಲ್ಲ ಪ್ರಯತ್ನವನ್ನು ನಾವು ಮಾಡ್ತೀವಿ. ಬರ್ಗಿಯಲ್ಲೂ ಗುಡ್ಡ ಕುಸಿದದೆ, ಸಿದ್ದಾಪುರ ರೋಡ್ ಬಂದಾಗಿದೆ, ದೇವಿ ಮನೆಘಟ್ಟ ಬಂದಾಗಿತ್ತು. ನಾ ಹಿಂಗೆ ಹೇಳ್ತಾ ಹೋದರೆ 25 ಬದಿದು ಸಮಸ್ಯೆಗಳಿದೆ. ಆದರೆ ಇದು ಎಲ್ಲದಕ್ಕೂ ಸ್ಪಂದಿಸೋ ಕೆಲಸ ನಮ್ಮೆಲ್ಲರಿಂದ ನಡೀತಾ ಇದೆ. ಇಲ್ಲಿ 6-7 ಮನೆ ಇದೆ ಅನ್ನೋದನ್ನು ನಾನು ಮಾಹಿತಿ ತೆಗೆದುಕೊಂಡಿದ್ದೀನಿ. ನಾನು ಅವ್ರಿಗೆ ಹೇಳಿದ್ದೀನಿ, ಅವರು ಅಪಾಯದ ಸ್ಥಿತಿಯಲ್ಲಿ ಇದೆ ಅಂತ ಆದರೆ ಅವರನ್ನು ತಕ್ಷಣ ಸ್ಥಳಾಂತರ ಮಾಡಬೇಕಾದಂಥ ಅನಿವಾರ್ಯತೆ ಬರ್ಬೋದು, ಅದಕ್ಕೆ ಅವರು ಸಹಕರಿಸಬೇಕು ಅಂತ ನಾನು ಹೇಳಿದ್ದೇನೆ. ಯಾಕೆಂದರೆ ಅದು ಈ ಮಳೆ ಯಾವ ಪ್ರಮಾಣದಲ್ಲಿ ಹೆಚ್ಚಾಗುತ್ತೆ ಅನ್ನೋದ್ರ ಮೇಲೆ ಇದೆ. ನಾನು ಅದಕ್ಕೆ ಹೇಳಿದೆ, ನೀವು ಕೇಳ್ತಾ ಇರೋದು IRBಯಿಂದ ಯಾವುದಕ್ಕೋ ಪರಿಹಾರ ಮೇಲ್ಗಡೆ ಗುಡದ ಮೇಲ್ಗಡೆ ಇರೋರಿಗೆ ಅದನ್ನು ಅಲ್ಲ, ಅದ್ರ ಬಗ್ಗೆ ಈಗ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ದೇನೆ. ಮತ್ತು ಅವರಿಗೆ ಪರಿಹಾರದ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ನಾನು ಅದನ್ನು ತಕ್ಷಣ ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ನಾನು ಸೂಚಿಸ್ತೇನೆ. ಅದೇ ಬಂದಿದೆ. ಅವರು ಆ ಗಾಡಿಗೆ ವೆಸಲ್, ಅದು ವೆಸಲ್ಲಿಗೆ ಟಗ್ಗಿಗೆ ವೇಟ್ ಮಾಡ್ತಿದ್ದಾರೆ. ಅದೆಲ್ಲ ಆಪ್ರೇಟ್ ಆಗುತ್ತೆ, ಅದು ಯಾವುದು ನಿರ್ಲಕ್ಷ್ಯ ಇಲ್ಲ. ಆಯ್ತು, ಈಗ ಗೊತ್ತಾಗಿದೆ ಅದು ಎಲ್ಲಿದೆ ಅಂತ. ಈಗ ಅದನ್ನು ತೆಗೆಯೋದು ಹೇಗೆ ಅನ್ನೋದು ಈಗ ಅದ್ರ ಮೇಲೆ ಎಷ್ಟು ಒಂದು 20 ಫೀಟ್ ತನಕ ಮಣ್ಣಿರ್ಬೋದು ಅನ್ನೋದಿದೆ ಟ್ರಕ್ಕಿನ ಮೇಲೆ. ಅದ್ರ ಮೇಲೆ ನೀರಿದೆ, ನಾವು ಎಲ್ಲ ನೋಡ್ತಿದ್ದೇವೆ, ನೀವು ಎಲ್ಲ ನೋಡಿದ್ದೀರಿ. ಈಗ ನಮ್ಮದು ಅದನ್ನು ತೆಗೆಯೋದು ಅಂದರೆ ಅದೊಂದು ಸವಾಲಿನ ವಿಷಯ. ಅದಕ್ಕೆ ಬೇಕಾದಂಥ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿರೀಕ್ಷೆಯಂತೆ ಆದಷ್ಟು ಬೇಗ ಅದು 3 ಜನ ಏನಾಗಿದ್ದಾರೆ ಅನ್ನೋದು ಹುಡ್ಕೋ ಪ್ರಯತ್ನ ಇದೆ. ಆ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಆಶಿಸ್ತೇನೆ. ಈಗ ಉಳಿದಂತೆ ನಾನು ಒಂದು ಇಲ್ಲ, ನಾನು ಪರ್ಯಾಯ ಮಾರ್ಗ ಏನಿದೆ ಅದರ ಸುಧಾರಣೆಗೂ ನಾವು ಸೂಚಿಸಿದ್ದೇವೆ. ಉದಾಹರಣೆಗೆ ನಮ್ಮದು ಹಿಲ್ಲೂರು ರೋಡ್ ಇರ್ಬೋದು, ಈ ಕಡೆಗೆ ಅದ್ಯಾವುದು ಬ್ರಿಡ್ಜ್ ಅದು ನಮ್ಮದು ಮಂಜುಗು ನಿಮ್ಮದು ಅಲ್ಲ, ಇಲ್ಲಿ ಮಂಜುಗುಣಿ ಬ್ರಿಡ್ಜು ಅದಿರ್ಬೋದು. ಅಂದರೆ ಬೇರೆ ಬೇರೆ ಬೇರೆದು ಪರ್ಯಾಯ ರಸ್ತೆಯ ವಿಷಯಗಳೇನಿದೆಯಲ್ಲ, ಅದರ ಬಗ್ಗೂ ಸಹ ತಕ್ಷಣದಲ್ಲಿ ರಿಪೇರಿ ಕೆಲಸ ಇತ್ಯಾದಿಗಳನ್ನು ತೆಗೆದುಕೊಳ್ಬೇಕು, ಅದಕ್ಕೆ ಅತಿವೃಷ್ಟಿ ಹಣ ಕೊಡಬೇಕು ಅಂತ. ಇನ್ನು ಕೊನೆಯದಾಗಿ ಒಂದು ಮಾತು ಹೇಳ್ಬಿಡುತ್ತೆ, ಈ ರೀತಿ ಘಟನೆ ಸಂಭವಿಸಿದಾಗ ಪರಿಹಾರವನ್ನು ಜಾಸ್ತಿ ಕೊಡೋದಕ್ಕೆ ನಾವು ಆದೇಶಗಳನ್ನು ಮಾಡಿದ್ವಿ. ಬರೀ NDRF, CRF norms ಪ್ರಕಾರ ಕೊಡುವಂಥದ್ದಲ್ಲ, ರಾಜ್ಯ ಸರ್ಕಾರ ಹೆಚ್ಚಿನದಾಗಿ ಹಣ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಸಂಸದ್ನಾದ ತಕ್ಷಣದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು, ಚೀಫ್ ಸೆಕ್ರೆಟರಿ ಅವ್ರ ಜೊತೆಗೆ ಮಾತನಾಡಿ, ಸಂಬಂಧಪಟ್ಟವ್ರು ಎಲ್ಲರ ಜೊತೆಗೆ ಮಾತಾಡಿ, ಅದಕ್ಕೊಂದು ಹೊಸ ಆದೇಶ ರಾಜ್ಯ ಸರ್ಕಾರ ಮಾಡಬೇಕು. ಕಷ್ಟದಲ್ಲಿರೋರಿಗೆ ರಾಜ್ಯ ಸರ್ಕಾರ ಸ್ಪಂದಿಸೋ ಕೆಲಸ ಮಾಡಬೇಕು. ಮನೆಗೆ ನೀರು ನುಗ್ಗಿದ್ರೆ 10,000 ಕೊಡ್ತಿದ್ವಿ ನಾವು, ಇವ್ರು 5,000 ಕೊಡ್ತಾ ಇದ್ದಾರೆ. ಮನೆ BJP ಸರ್ಕಾರ ಆಯ್ತು ರೀ, ಅದೇ ಈಗಿನ ಸರ್ಕಾರ, ನೀವು ಹೇಳ BJP ಸರ್ಕಾರ 10,000 ಕೊಡ್ತಾ ಇತ್ತು. ಮನೆ ಪೂರ್ಣ ಮುರಿದಿದ್ದಿದ್ರೆ 10 ಲಕ್ಷ ಕೊಡ್ತಾ ಇದ್ವಿ ನಾವು, 5 ಲಕ್ಷ, ಸಾರಿ, 5 ಲಕ್ಷ ಕೊಡ್ತಾ ಇದ್ವಿ. ಈಗ ಇಲ್ಲ, ಈಗ 1.25 ಲಕ್ಷ ಇದೆ. ಆಯ್ತು ರೀ, ಕೊಡಬೇಕು ಅಂದರೆ ಈಗ ಅದು ಅವರು ಆ ಆದೇಶ ಮಾಡಬೇಕು. ಆದೇಶ ವಿಳಂಬ ಆಗ್ತಾ ಇದೆ ಮತ್ತು ಮಾಡುವಂಥ ಆದೇಶ ಅದು ರಿಟ್ರೋಸ್ಪೆಕ್ಟಿವ್ ಆಗಿರಬೇಕು ಅಂತಲೂ ನಾನು ಆಗ್ರಹಿಸ್ತೀನಿ. ಯಾಕೆಂದರೆ ಇನ್ನು ಮುಂದೆ ಮಾಡಿದರೆ ಮುಂದಾಗೋರಿಗೆ, ಈಗ ಆದವರಿಗೇನು? ಹಾಗಾಗಿ ಈಗ ಆದವರಿಗೂ ಅದು ಕೊಡೋದ್ರ ಬಗ್ಗೆ ನಾನು ಈಗ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇನೆ. ಕಷ್ಟದಲ್ಲಿರೋರಿಗೆ ಅವರು ಸ್ಪಂದಿಸೋದಕ್ಕೆ ಮುಂದಾಗಬೇಕು ಮತ್ತು ಅವರಿಗೆ ಈಗ ಮನೆಯೊಳಗೆ ನೀರು ಇತ್ಯಾದಿಗಳು ಹೋದರೆ 10,000 ಕೊಡಬೇಕು, ಮನೆ ಪೂರ್ಣ ಹೋಗಿದ್ದಿದ್ರೆ 5 ಲಕ್ಷ ಕೊಡಬೇಕು. ಮತ್ತು ಉಳಿದಿದ್ದೆಲ್ಲ ವ್ಯವಸ್ಥೆಗಳದ್ದು ಆದೇಶದಲ್ಲಿ ಉಳಿದಿದ್ದೆಲ್ಲ ಭಾಗ ಇದೆ. ಆ ಆದೇಶದಂತೆ ಮರು ಆದೇಶ ವಿಳಂಬ ಆಗಿದೆ ಈಗಾಗಲೇ, ತಕ್ಷಣದಲ್ಲಿ.
Canara Plus News, Karwar.